ಈ ವಾರದಲ್ಲಿ ಇಪ್ಪತ್ತ್ನಾಲ್ಕನೇ ತಾರೀಕಿಂದ ಭಾಳ ವಿಶೇಷವಾಗಿ ಮೂವತ್ತನೇ ತಾರೀಕು ಈ ವಾರದಲ್ಲಿ ಹೇಗಿರ್ತವೆ ಗ್ರಹಗಳು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾರ್ಯಾರ ಮೇಲೆ ಚಲನವನ್ನೇ ಮಾಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೊದಲಿಗೆ ಭಾಳ ವಿಶೇಷವಾಗಿ ಚಂದ್ರಗ್ರಹ ಬಂದು ಮಿನಿಮಮ್ ಅಂದ್ರೂ ಕೂಡ ಧನುಸು ರಾಶಿಯಿಂದ ಹಿಡಿದು ಮೀನ ರಾಶಿವರೆಗೂ ಸಂಚಾರವನ್ನು ಮಾಡ್ತಾನೆ. ಅದರಲ್ಲಿ ಫುಲ್ ಸೂಪರ್ ಸಕ್ಸಸ್ ಅನ್ನೋದಾದರೆ ವೆರಿ ಸಕ್ಸಸ್ಸು ಇಷ್ಟು ರಾಶಿಲಿ ಸಂಚಾರ ಮಾಡೋಕಾರೆ ಒಂದು makara ಮತ್ತು kumbha ರಾಶಿ ವಿಪರೀತ ರಾಜಯೋಗನ ತಂದು ಕೊಡ್ತಾನೆ. ಆದರೆ ಶನಿ ಗ್ರಹ ಬಂದು ಬಹಳ ವಿಶೇಷವಾಗಿ ಮೀನ ರಾಶಿಲಿದ್ದಾನೆ, ರಾಹು ಬಂದು kumbha ರಾಶಿಲಿದ್ದಾನೆ, ರಾಹು ಗ್ರಹನೂ ಕೂಡ ಒಂದು kumbha ರಾಶಿಲಿದ್ದಾನೆ. ಅದೇ ಥರ ಗುರು ಉಚ್ಚನಾಗಿದ್ದಾನೆ. ಉಚ್ಚನಾಗಿದ್ದರೆ ಸಾಕಷ್ಟು ಜನ ಮಾತು ಬಿಡೋದು, ಜಗಳಗಳು ಮಾಡೋದು ಇದೆಲ್ಲ ಇರುತ್ತೆ. ಗುರು ಉಚ್ಚನಾದರೆ ಒಳ್ಳೆಯ ಬುದ್ಧಿ ಬರೋದಕ್ಕಿಂತ ಕೆಟ್ಟ ಬುದ್ಧಿನೂ ಕೂಡ ಜಾಸ್ತಿ ಬರುತ್ತೆ. ಗುರು ಉಚ್ಚನಾದರೂ ಕೂಡ ಕೋಪಕ್ಕೆ ಹೊಣೆ ಆಗ್ತಾರೆ. ಕೇತು ಗ್ರಹ ಬಂದು ಸಿಂಹರಾಶಿಲಿದ್ದಾನೆ, ಯಾವುದೇ ಕಾರಣಕ್ಕೂ ಯಾವುದೇ ಗ್ರಹನೂ ಬದಲಾವಣೆ ಆಗಿಲ್ಲ. ಇಲ್ಲೇನಾಗುತ್ತೆ, ಬುಧ ಮತ್ತು ಶುಕ್ರ ತುಲಾ ರಾಶಿಲಿದ್ದಾರೆ. ಬುಧ ಮತ್ತು ಶುಕ್ರ ಇಲ್ಲೇನಾಗುತ್ತೆ, ಶುಕ್ರ ಬದಲಾವಣೆ ಆಗ್ತಾನೆ. ಈ ವಾರದಲ್ಲಿ ಶುಕ್ರ ಬದಲಾವಣೆ ಆಗ್ತಾನೆ, ಆದರೆ ಬುಧ ಅಲ್ಲೇ ಇರ್ತಾನೆ ತುಲಾ ರಾಶಿಯಲ್ಲಿ. ಹಾಗಾಗಿಯೇ ಈ ವಾರದಲ್ಲಿ ವಿಪರೀತ ರಾಜಯೋಗದ ಒಂದು ಫಲವನ್ನು ಕೊಡ್ಬೇಕಂದಾಗ ಸೂರ್ಯ ಮತ್ತು ಸೂರ್ಯ ಮತ್ತು ಶುಕ್ರ ಕುಜಗ್ರಹ ತುಂಬ ಸಖತ್ ಸ್ಟ್ರಾಂಗ್ ಆಗಿದ್ದಾನೆ. ಮಕ್ಕಳು ಹುಟ್ಟಕ್ಕೆ ಸೂಪರ್ ರಾಜಯೋಗ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ makara ಲಗ್ನದಲ್ಲಿ ಒಳ್ಳೆ ಕೆಲಸ ಮಾಡೋಕ್ಕೆ ಒಳ್ಳೆ, ಈ ವಾರ ಪೂರ್ತಿ makara ಲಗ್ನದಲ್ಲಿ ಒಳ್ಳೆ ಕೆಲಸ ಮಾಡೋದು. makara ಲಗ್ನ ತುಂಬ ಪಾಸಿಟಿವ್ ಲಗ್ನವನ್ನಾಗುತ್ತೆ, ತುಂಬ ತುಂಬ ಸಿಕ್ಕಾಪಟ್ಟೆ ಲಕ್ಕನ್ನು ತಂದು ಕೊಡುತ್ತೆ. ಅದೇ ಥರ ಕಟಕ ಲಗ್ನದಲ್ಲಿ ಹುಟ್ಟಿದರೆ ಖಂಡಿತ ಕೂಡ ತಂದೆಗೆ ಆರೋಗ್ಯ ಸಮಸ್ಯೆ ಬರೋದು, ಸಮಸ್ಯೆಗಳು, ಆಕ್ಸಿಡೆಂಟು, ಮನೇಲಿ ದುಃಖಗಳು ಅತಿ ಹೆಚ್ಚು ಆಗುತ್ತೆ. ಅದೇ ರೀತಿಲಿ ನೀವು ತಿಳಿದಿರೋ ಪ್ರಕಾರ ತುಂಬ ಮಿರಾಕಲ್ ಸಕ್ಸಸ್ಸನ್ನು ನೀವು ನೋಡ್ಬೋದು. ಅದೇ ರೀತಿಲಿ ತುಂಬ ಕೋಟ್ಯಾಧೀಶ್ವರ ಆಗ್ಬೇಕು. ಅದೇ ಸಿಂಹ ಲಗ್ನದಲ್ಲಿ ವಾರದಲ್ಲಿ ಏನಾದ್ರು ಮಗು ಜನನವಾದರೆ ಡೈವರ್ಸಿಗೆ ಸಂಬಂಧಪಡುತ್ತೆ, ಪರ್ಸ್ನಲ್ ಪ್ರಾಬ್ಲಮ್ ಎಲ್ಲ ತುಂಬ ಡಿಸ್ಟರ್ಬ್ ಆಗುತ್ತೆ. ಆದರೆ ಮೆಡಿಕಲ್ ಶೀಟನ್ನೆಲ್ಲ ಸಿಗುತ್ತೆ ಅಂತ ಹೇಳುತ್ತೆ, ಭಾಳ ಮಿರಾಕಲ್ ಆಗುತ್ತೆ. ಅದೇ ರೀತಿಯಲ್ಲಿ ಒಂದು ಸಕ್ಸಸ್ಸನ್ನು ಕಾಣಬೇಕು ಅಂದರೆ ಸಿಂಹ ರಾಶಿಲಿ ಏನಾದ್ರು dhanu ರಾಶಿಲಿ ಏನಾದ್ರು ಮಕ್ಕಳು ಹುಟ್ಟರೆ ತಂದೆನ ಬೇಗ ಕಳ್ಕೊತಾರೆ, ತಂದೆಗೆ ಸಮಸ್ಯೆಗಳು ಬರ್ತವೆ, ತಾತನ ಸಮಸ್ಯೆ ಬರುತ್ತೆ. ಈ ವಾರದಲ್ಲಿ ಧನುರ್ ಲಗ್ನದಲ್ಲಿ ಮಗು ಜನನವಾಗಬಾರ್ದು, ಅದನ್ನು ಮುಂದಕ್ಕೆ ಮುಂದೂಡಿ ಮಗುನ ಜನನವಾದರೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಸೂರ್ಯ ಬುಧ ಶುಕ್ರ ಗ್ರಹಗಳೆಲ್ಲ ವ್ಯಯಸ್ಥಾನದಲ್ಲಿದ್ದಾಗ ಮಕ್ಕಳು ಜನನವಾಗಬಾರ್ದು. ಧನುರ್ಲಗ್ನ ಈ ವಾರದಲ್ಲಿ ಹುಟ್ಟಕ್ಕೆ ಒಳ್ಳೆಯ ಟೈಮಲ್ಲ. ನೀವು ಹಂಡ್ರೆಡ್ ಪರ್ಸೆಂಟ್ ಕುಂ makara ಲಗ್ನ ತುಂಬ ಟಾಪ್ ಲಗ್ನ. makara ಲಗ್ನಕ್ಕೆ ಆದಷ್ಟು ಮಗು ಹುಟ್ಟಕ್ಕೆ ಟ್ರೈ ಮಾಡಿದಷ್ಟು ನಿಮ್ಮ ಮನೆ ಕೋಟ್ಯಾಧೀಶ್ವರ ಆಗ್ತಾರೆ, ಪರ್ಸ್ನಲ್ ಲೈಫ್, ಹ್ಯಾಪಿ ಲೈಫ್ ಎಲ್ಲವೂ ಶ್ರೀಮಂತರಾಗ್ತಾರೆ. ತುಂಬ ರಿಚ್ ಪೀಪಲ್ಸ್ ಆಗ್ಬೇಕಂದ್ರೆ makara ಲಗ್ನದಲ್ಲಿ ಮಗು ಹುಟ್ಟಿದರೆ ಮಾತ್ರ ತುಂಬ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. makara ಲಗ್ನಕ್ಕೆ makara ರಾಶಿಗೆ ವಿಪರೀತ ರಾಜಯೋಗ ಇರೋದನ್ನು ಬೆನಿಫಿಟಾಗಿ ಮಾಡ್ಕೊಳ್ಳಿ, ತುಂಬ ದೊಡ್ಡ ಸಕ್ಸಸ್ಸನ್ನು ಕೊಡುತ್ತೆ. ಅದೇ ರೀತಿಯಲ್ಲಿ vrishabha ಲಗ್ನದಲ್ಲಿ ಮಗು ಜನನವಾದರೆ ತಂದೆ ಕೋಟ್ಯಾಧೀಶ್ವರ ಆಗ್ತಾರೆ. ಆದರೆ ಕೋಟ್ಯಾಧೀಶ್ವರ ಆಗುತ್ತೆ, ಆ ಹುಟ್ಟುವಂಥವ್ರಿಗೆ ಡೈವರ್ಸ್ ಕೇಸ್ ಜಾಸ್ತಿ ಇರುತ್ತೆ. vrishabha ಲಗ್ನದಲ್ಲಿ ಹುಟ್ಟರೆ ತಂದೆ ವೆರಿ ಸೀಪ್ ತುಂಬ ದೊಡ್ಡ ಶ್ರೀಮಂತರಾಗ್ತಾರೆ, ಆದರೆ ಡೈವರ್ಸ್ ಅತಿ ಹೆಚ್ಚು ಆಗುತ್ತೆ. ಆಗದೇ ಇರೋ ಥರ ನೋಡ್ಕೊಳ್ಳಿ, ಒಳ್ಳೆಯದಾಗಲಿ. ತುಲಾ ರಾಶಿಗೊಂದು ಬುಧನೊಂದು ರಾಶಿಲಿದ್ದಾರೆ. ಬುಧ ಗ್ರಹ ರಾಶಿಲಿರೋದು ತುಂಬ ಬೆನಿಫಿಟ್ಟು, ತುಂಬ ವೈಬ್ರೇಷನ್, ತುಂಬ ಲಕ್ಕನ್ನು ಕೊಡುತ್ತೆ.
ಬುಧ ಗ್ರಹ ಬಂದು ವಿಪರೀತ ರಾಜಯೋಗದ ಒಂದು ಫಲವನ್ನು ಕೊಡ್ತಾ ಹೋಗ್ತಾನೆ. ಬುಧ ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಮಾಡ್ತಾನೆ. ಬುಧನ ನೀವು ಆರಾಧಿಸಿದಷ್ಟು ಪಾಸಿಟಿವ್ ಜಾಸ್ತಿ ಆಗುತ್ತೆ. ಗುರು ಈ ಒಂದು ತುಲಾರಾಶಿಯಲ್ಲಿ ವಿಪರೀತ ರಾಜಯೋಗ ಬುಧ ಗ್ರಹ ಬಂದಿರೋದ್ರಿಂದ ನೀವು ತಿರುಪತಿ ವೆಂಕಟರಮಣ ಸ್ವಾಮಿಯ ದೇವಸ್ಥಾನವನ್ನು ನೀವು ದರ್ಶನ ಮಾಡಬೇಕಾಗುತ್ತೆ. ಅಂದರೆ ತಿರುಪತಿಲೇ ಅಲ್ಲ, ನಿಮ್ಮ ಮನೆ ಹತ್ರ ಇರುವಂಥ ವೆಂಕಟರಮಣ ಸ್ವಾಮಿನ ಪ್ರಾರ್ಥನೆ ಮಾಡಿ, ಮಿನಿಮಮ್ ಹಾಫ್ ಆನ್ ಅವರ್ ಕುತ್ಕೊಂಡು ಪ್ರೇಯರ್ ಮಾಡಿ. ಯಾವ್ದಾದ್ರು ಒಂದು ಮೂರಲ್ಲಿ ಬುಧ ಗ್ರಹ ಟೆಂಪಲ್ ಅಂದರೆ ಅದಕ್ಕೋಗಿ ನವಗ್ರಹಗಳಲ್ಲೇ ನಿಮ್ಮ ಲೈಫಲ್ಲಿ, ಯಾಕಂದರೆ ಸುಖಸ್ಥಾನದಲ್ಲಿ ಸೂರ್ಯಗ್ರಹ ಸೂರ್ಯಗ್ರಹ ಕುಜಗ್ರಹ ಶುಕ್ರಗ್ರಹ ಇದ್ದಾನೆ. ರಾಶಾಧಿಪತಿ ಧನಸ್ಥಾನದಲ್ಲಿರೋದ್ರಿಂದ ನಿಮಗೆ ಅಷ್ಟ ಐಶ್ವರ್ಯನ ಕೊಡ್ತಾನೆ. ನಿಮಗೆ ಇಂಥ ಯೋಗ ಯಾವತ್ತೂ ಮತ್ತೆ ಸಿಗಲ್ಲ. ನಿಮ್ಮ ಲೈಫಲ್ಲಿ ಇಪ್ಪ ಅಪಾರವಾದ ಕೀರ್ತಿ ಐಶ್ವರ್ಯ ಎಲ್ಲವನ್ನೂ ಕೂಡ ಕೊಡ್ತಾನೆ. ನಿಮ್ಮ ಲೈಫಲ್ಲಿ ಭಯಂಕರ ಲಕ್ಕನ್ನು ನೀವು ನೋಡ್ತೀರಾ, ಇಂಪ್ರೂವ್ಮೆಂಟ್ ಆಗ್ತೀರಾ. ಯಾಕಂದರೆ ಅದ್ಭುತವಾದ ದಿನ, ಸಕಲ ಸಂಪತ್ತು ಐಶ್ವರ್ಯ ಕೊಡೋದ್ರಿಂದ ನಿಮ್ಮ ಲೈಫಲ್ಲಿ ಶನಿ ಏನೇ ಆರನೇ ಮನೇಲಿದ್ದರೂ ಕೂಡ ನೀವೇನು ಹೆದರಬೇಡಿ. ಕೋಪ ತಾಪ ಎಷ್ಟು ಬಂದರೂ ಕೂಡ ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಅದ್ಭುತವಾದ ವೆರಿ ಸಕ್ಸಸ್ಸನ್ನು ಕೊಡುತ್ತೆ. ಯಾಕಂದರೆ ನಿಮ್ಮ ಲೈಫಲ್ಲಿ ನೀವು ಅಪಾರವಾದ ಕೀರ್ತಿಯನ್ನು ಕೊಡೋ ಗ್ರಹನೇ ಬಂದು ಬುಧ ಗ್ರಹ. ತುಲಾರಾಶಿಗೆ ಶುಕ್ರ ಗ್ರಹನೇ, ಶುಕ್ರನೇ ಧನಸ್ಥಾನದಲ್ಲಿದ್ದಾನೆ. ಕುಜಗ್ರಹ ಇನ್ನೂ ಬಲವಾಗಿದ್ದಾನೆ. ಸೂರ್ಯ ನೀಚನಾದರೂ ಕೂಡ ಯೋಗಕಾರಕ ಹನ್ನೊಂದನೇ ಮನೆನ ಆಗ್ತಾನೆ. ಹನ್ನೊಂದನೇ ಮನೆ ಇದ್ದ ಹನ್ನೊಂದನೇ ಮನೆಯನ್ನು ಫಲವನ್ನು ಕೊಡ್ತಾನೆ. ಯಾವುದೇ ಒಂದು ಜಮೀನು ಕೆಲಸ, ಕೋರ್ಟ್ ಕೆಲಸ, ಪಂಚಾಯತಿ ಕೆಲಸ, ಭಾಳ ದಿವಸದಿಂದ ಮನೆಗೆ ಪೈಂಟ್ ಹೊಡ್ಸಿಲ್ಲ, ಈ ಥರದ್ದೆಲ್ಲ ಮನೆ ಪೈಂಟ್ ಹೊಡ್ಸಿಲ್ಲ ಅಂದ್ರೆ ಪೈಂಟ್ ಹೊಡ್ಸೋದು, ಮನೆ ತಂದೆ ತಾಯಿದ ಹಳೆಯ ಫೋಟೋವನ್ನು ತಂದಿಟ್ಟು ಪೂಜೆ ಮಾಡಿಲ್ಲ ಅಂಥವೆಲ್ಲ ತಂದು ಪೂಜೆ ಮಾಡೋದ್ರಿಂದ ನಿಮಗೆ ಲಾಭವನ್ನು ಕೊಡುತ್ತೆ. ಮತ್ತು ತುಲಾರಾಶಿರು ಗರುಡಗೆ ನಮಸ್ಕಾರ ಮಾಡೋದು ತುಂಬ ಒಳ್ಳೆಯದಾಗುತ್ತೆ. ತುಲಾರಾಶಿರು ಗರುಡನ ಸಾಕ್ಷಾತ್ ಗರುಡ ಫೋಟೋವನ್ನು ಮನೇಲಿದ್ದಾಗಲೂ ಕೂಡ ನಿಮಗೆ ಪಾಸಿಟಿವ್ನ ಕೊಡುತ್ತೆ. ಗರುಡ ಬಂದು ವಿಷ್ಣುವಿನ ವಾಹನ ಆಗಿರ್ತಾನೆ. ವಿಷ್ಣು ಗ್ರಹನ ಆರಾಧಿಸಿದಾಗ ಗರುಡ ತುಂಬ ಪವರ್ಫುಲ್. ಗರುಡ ವಾಸುಕಿ ವಿಷ್ಣು ಲಕ್ಷ್ಮಿ ಕೂತಿರೋ ಫೋಟೋ ನಿಮ್ಗೆ ಸಿಕ್ಕರೆ ನಿಮ್ಮ ಮನೆ ಬಾಗಿಲಲ್ಲಿ ಕೋಟ್ಯಾಧೀಶ್ವರ ಆಗ್ತೀರಾ. ಇದು ವಾಸುಕಿ ಫೋಟೋ, ಗರುಡನ ಫೋಟೋ. ವಾಸುಕಿ ಮೇಲೆ ಭಾಳ ವಿಶೇಷವಾಗಿ ವಾಸುಕಿ ಗರುಡ ತುಂಬ ವಿಶೇಷವಾಗುತ್ತೆ. ಭಾಳ ವೈಬ್ರೇಷನ್. ವಾಸುಕಿ ಅನ್ನೋ ಒಂದು ಹಾವನ್ನು ಯಾರು ನೋಡೋಕ್ಕೆ ಸಾಧ್ಯ ಇರಲ್ಲ. ಅದನ್ನು ಪೂಜಿಸಿದಾಗ, ಪ್ರೇಯರ್ ಮಾಡಿದಾಗ ಫಲ ಜಾಸ್ತಿ ಇರುತ್ತೆ. I vibration, ಒಳ್ಳೆ ವೈಬ್ರೇಷನ್ ಇರುತ್ತೆ. ತುಲಾರಾಶಿಯವ್ರಿಗೆ ತುಂಬ ಪವರ್ಫುಲ್. ಆದಷ್ಟು ಕೂಡ ತುಲಾರಾಶಿಯರು ಸ್ವಲ್ಪ ಬಾದಾಮಿ ಪಿಸ್ತವನ್ನು ನೈಟ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಗೆ ತುಂಬ ಪಾಸಿಟಿವ್ನ ಕೊಡುತ್ತೆ ಬಾಯಲ್ಲಿ ಲಾಸ್ಟಲ್ಲಿ. ಯಾಕಂದರೆ ತುಲಾರಾಶಿ ಬಂದು ತುಂಬ ಕಾಸ್ಟ್ಲಿ ರಾಶಿ. ತುಂಬ ಕಾಸ್ಟ್ಲಿ ಐಟಮ್ನ ಊಟ ಮಾಡಿದಾಗ, ಕಾಸ್ಟ್ಲಿ ಥಿಂಕು, ಕಾಸ್ಟ್ಲಿ ಬಟ್ಟೆ ಹಾಕಿದಾಗ ಅದು ತುಂಬ ಖುಷಿ ಕೊಡುತ್ತೆ. ತುಲಾರಾಶಿಗಿರುವಂಥ ಯೋಗ ಭಯಂಕರವಾಗಿರುತ್ತೆ. ತುಲಾರಾಶಿಗೆ ಒಂದಲ್ಲ ಒಂದು ಸಮಸ್ಯೆಗಳು ಬಂದರೂ ಕೂಡ ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ತುಲಾರಾಶಿನ ನಾನು ತುಂಬ ಇಷ್ಟಪಡ್ತೀನಿ. ತುಲಾರಾಶಿಯವ್ರು ಯಾರೆಲ್ಲ ಇದ್ದೀರಾ ಅಷ್ಟ ಐಶ್ವರ್ಯನ ಕೊಡುತ್ತೆ. ತುಲಾರಾಶಿಯವ್ರಿಗೆ ಭಾಳ ಲಕ್ಕನ ಕೊಡುತ್ತೆ. ತುಲಾರಾಶಿಯವ್ರಿಗೆ ತುಂಬ ವೈಬ್ರೇಷನ್, ಅದು ಸ್ವಾತಿ ನಕ್ಷತ್ರ ಇರ್ಬೋದು, ವಿಶಾಖ ಇರ್ಬೋದು, ಮತ್ತು ಚಿತ್ತ ನಕ್ಷತ್ರ ಇರ್ಬೋದು, ತುಂಬ ವೈಬ್ರೇಷನ್ ಅದ್ಭುತವಾದ ನಕ್ಷತ್ರಗಳು. ತುಂಬ ಒಳ್ಳೆಯದಾಗಲಿ ತುಲಾರಾಶಿಗೆ.